ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ನಿನ್ನೆ ನಮ್ಮ RCB ಅದೇ ರೀತಿ ಡೆಲ್ಲಿ ಕ್ಯಾಪಿಟಲ್ಸ್ ಮೇಲೆ ನಮ್ಮ RCB best ವಿನ್ನ ತೆಗೆದುಕೊಳ್ತು. ಅದರ ನಂತರ ಅಂತೂ ಪಾಯಿಂಟ್ಸ್ ಟೇಬಲ್ ಸಿಕ್ಕಾಪಟ್ಟೆ ಕ್ರಿಯೇಟಿವ್ ಹಾಕ್ಕೊಂಡು ಒಳ್ಳೆ ಇಂಟೆನ್ಸ್ನಲ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಯಾರ್ಯಾರು ಕ್ವಾಲಿಫೈ ಸಿನಾರಿಯೋಗೆ ಇದ್ದಾರೆ, ಪ್ಲೇ ಆಫ್ಸ್ಗೆ 4 ಟೀಮ್ಸ್ ಯಾವ್ಯಾವುದು ಕ್ವಾಲಿಫೈ ಆಗ್ಬೋದು ಇವಾಗಿನ ಪಾಯಿಂಟ್ಸ್ ಟೇಬಲ್ ನೋಡ್ತಾ ಇದೆ. ಅದೇ ರೀತಿ ಯಾವ್ಯಾವ ಟೀಮ್ ಈ ಬಾರಿ IPL ಟೀಮಿಂದ ಔಟ್ ಆಗಿದೆ ಸೀಸನ್ನಿಂದ ಅನ್ನೋದನ್ನೆಲ್ಲವನ್ನು ನಿಮಗೆ ಪಾಯಿಂಟ್ಸ್ ಟೇಬಲ್ ಅನಾಲಿಸಿಸ್ಗೆ ಸ್ವಾಗತ ಸುಸ್ವಾಗತ. ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದವರು ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ಲನ್ನು ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟ್ರೇಟ್ ಹೋಗೋದಾದರೆ ಪಾಯಿಂಟ್ಸ್ ಟೇಬಲ್ ಅನಾಲಿಸಿಸ್ ಮೂಲಕ ಹೋಗೋದಾದರೆ, ಎಸ್ ಮೊದಲೇದಾಗಿ ಬಾಟಮಿಂದ ಹೋಗೋದಾದರೆ ಚೆನ್ನೈಗೆ ಇನ್ನೂ ಕೂಡ 9 ಮ್ಯಾಚಸ್ಗಳೆಲ್ಲ ಆಟ ಆಡಿಕೊಂಡು 7 ಸೋತಿದೆ. ಅಂದರೆ ನನ್ನ ಪ್ರಕಾರ ಒಂಥರ ಔಟ್ ಆಫ್ ಸೀಸನ್ ಅಂತಲೇ ಹೇಳ್ಬೋದು ಈ ಚೆನ್ನೈ ಸೂಪರ್ ಕಿಂಗ್ಸು. ಇವಾಗ ಇರುವಂಥ 5 ಮ್ಯಾಚಸ್ಗಳನ್ನು ವಿನ್ ಆದರೂ ಕೂಡ 14 ಪಾಯಿಂಟ್ಸ್ಗಳಾಗುತ್ತೆ. ಈ ಇರುವಂಥ ಟಾಪ್ 3 ಟೀಮ್ಸ್ಗಳು ಆರಾಮ ಒಂದೊಂದು ಮ್ಯಾಚ್ ಅಂತೂ 100% ವಿನ್ ಆಗುತ್ತೆ. ಸಿಕ್ಕಾಪಟ್ಟೆ ವರ್ಸ್ಟ್ ಇದೆ ಇವ್ರದ್ದು ರನ್ ರೇಟ್ ಕೂಡ. ನನ್ನ ಪ್ರಕಾರ ಚೆನ್ನೈ ಸೂಪರ್ ಕಿಂಗ್ಸ್ ಈ ಬಾರಿ IPLನಿಂದ ಸೀಸನ್ನಿಂದ ಔಟ್ ಆಗಿದೆ, ಇವಾಗಲೇ ಕೂಡ ಎಲಿಮಿನೇಟ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಚೆನ್ನೈ ಅಂತೂ ನನ್ನ ಪ್ರಕಾರ 100% ಕ್ವಾಲಿಫೈ ಆಗೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಇದೆ. ನೆಕ್ಸ್ಟ್ 9ತಲ್ಲಿರುವಂಥ ರಾಜಸ್ಥಾನ್ ರಾಯಲ್ಸ್ ಕಡೆ ಹೋಗ್ತಾರೆ. ರಾಜಸ್ಥಾನ್ ರಾಯಲ್ಸ್ಗೂ ಕೂಡ ಇರುವಂಥ 5 ಮ್ಯಾಚಸ್ಗಳು ಇನ್ನೂ ಇದೆ. ಇವತ್ತಿನ ಮ್ಯಾಚ್ ಆಟ ಆಡ್ತಿರೋ JT ಮೇಲೆ ಕೂಡ ಅದು ಕೂಡ ನನ್ನ ಪ್ರಕಾರ ವಿನ್ ಆಗುವಂಥ ಲಕ್ಷಣ ಏನಿಲ್ಲ. ರಾಜಸ್ಥಾನ್ ರಾಯಲ್ಸ್ ಸಿಕ್ಕಾಪಟ್ಟೆ ಬಾಟಮಲ್ಲಿ ಕಚ್ಕೊಂಡಿದೆ, ಮತ್ತು ಒಂಚೂರು ಕೂಡ ಟೀಮ್ ಎಫರ್ಟ್ಸ್ಗಳು ಬರ್ತಾ ಇಲ್ಲ. GT ಅಂತ ತಂಡವನ್ನು ಮತ್ತೆ ಕನ್ಸಿಸ್ಟೆನ್ಸಿಯಾಗಿ ವಿನ್ ಆಗೋದು ಸಿಕ್ಕಾಪಟ್ಟೆ ಕಷ್ಟ. ಇವರೆಲ್ಲ ಕೂಡ ವಿನ್ ಆದರೂ ಕೂಡ 14-14 ಪಾಯಿಂಟ್ಸ್ಗಳ ಮೂಲಕ ಬಂದು ನಿಂತ್ಕೊಳ್ತಾರೆ. ಅವ್ರಿಗೂ ಕೂಡ ನನ್ನ ಪ್ರಕಾರ ಕ್ವಾಲಿಫಿಕೇಷನ್ ಸಿನಾರಿಯೋ ಸಿಕ್ಕಾಪಟ್ಟೆ ಕಷ್ಟ ಇದೆ ಇವ್ರಿಗೆ. ಇರುವಂಥ ಟೀಮ್ಸ್ಗಳ ಮೇಲೆ ಅಂದರೆ ಬಲಾಢ್ಯ ಟೀಮ್ಸ್ಗಳ ಮೇಲೆ ಇರೋದ್ರಿಂದ ಅವ್ರಿಗೆ ಇರುವಂಥ ಮ್ಯಾಚಸ್ಗಳು ಕೂಡ. ರಾಜಸ್ಥಾನ ಅದೇ ರೀತಿ ಚೆನ್ನೈ ಸೂಪರ್ ಕಿಂಗ್ಸ್ ಒಂಥರ ವರ್ಸ್ಟ್ ಹಾಕೊಂಡು ಈ ಬಾರಿ ಎಲಿಮಿನೇಟ್ ಆಗಿದೆ ಅಂತ 100% ಅನ್ನಿಸ್ತಾರೆ. ಆಫಿಷಿಯಲ್ ಆಗದೇ ಇದ್ದರೂ ಕೂಡ ಒಂಥರ ಎಲಿಮಿನೇಟ್ ಆಗಿದೆ ಇವತ್ತಿನ ಟಾಟಾ IPL ಸೀಸನಲ್ಲಿ ಅಂತ ಅನ್ನಿಸ್ತಾ ಇದೆ. ನಂಬರ್ 8ತಲ್ಲಿದೆ ಸನ್ರೈಸರ್ಸ್ ಹೈದರಾಬಾದ್. ಇವರು ಕೂಡ ಇವ್ರಿಗೆ ಸ್ವಲ್ಪ ಹೋಪ್ಸ್ ಇದೆ, ಇರುವಂಥ ಮ್ಯಾಚಸ್ಗಳನ್ನು ವಿನ್ ಆದರೆ 16 ಪಾಯಿಂಟ್ಸ್ ಆಗತ್ತೆ. ನನ್ನ ಪ್ರಕಾರ ಇವ್ರಿಗೆ ಸ್ವಲ್ಪ ಹೋಪ್ ಇರುವ ಕಾರಣ ಸ್ವಲ್ಪ ಇದ್ದಾರೆ ಮ್ಯಾಚಲ್ಲಿ. ಅಂದರೆ ಫುಲ್ ಔಟ್ ಅಪ್ ಅಂತ ಹೇಳಲಿಕ್ಕೂ ಆಗೋದಿಲ್ಲ, ಒಂದು ಕಡೆ 100% ಕ್ವಾಲಿಫೈ ಆಗ್ತಾರೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಒಟ್ಟಿನಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಸ್ವಲ್ಪ ಮ್ಯಾಚಲ್ಲಿ ಅಂದರೆ ಈ ಸೀಸನ್ IPL ಸೀಸನಲ್ಲಿ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಇರುವಂಥ 5 ಮ್ಯಾಚಸ್ಸಲ್ಲಿ ವಿನ್ ಆದರೂ ಕೂಡ ಇವ್ರದ್ದು 16 ಟೋಟಲ್ ಪಾಯಿಂಟ್ಸ್ಗಳಾಗತ್ತೆ. ಇವಾಗ ಆಗಿರುವಂಥ ನಮ್ಮ ಟಾಪ್ 3 ಟೀಮ್ಸ್ಗಳೇನಾದರೂ ಒಂದೊಂದು ಮ್ಯಾಚ್ನ ವಿನ್ ಆದರೆ ಮತ್ತೆ ಇವರು ಕೂಡ ಸನ್ರೈಸರ್ಸ್ ಹೈದರಾಬಾದ್ ಕೂಡ ಒಂಥರ ಔಟ್ ಆಫ್ ಫಾರ್ಮ್ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟ್ ತೆಗೆದುಕೊಂಡ್ರೆ ಕೋಲ್ಕತ್ತಾ ನೈಟ್ ರೈಡರ್ಸ್ ಕೂಡ ಅಷ್ಟೇ ಆಗಿದೆ. ಇವ್ರಿಗೂ ಕೂಡ ಇರುವಂಥ ಮ್ಯಾಚಸ್ಗಳನ್ನು ವಿನ್ ಆದ 17 ಪಾಯಿಂಟ್ಸ್ ಆಗುತ್ತೆ. ಇವರು ಕೂಡ ಕ್ವಾಲಿಫಿಕೇಷನ್ ಸಿನೇರಿಯೋಗಿದ್ದಾರೆ. ಆದರೂ ಕೂಡ ಇವರು ಕ್ವಾಲಿಫೈ ಆಗೋದು ಸಿಕ್ಕಾಪಟ್ಟೆ ಡೌಟ್ಫುಲ್. ಯಾಕಪ್ಪ ಅಂತ ಹೇಳಿದ್ರೆ ಬಾಟಮಲ್ಲಿ ಕೊಚ್ಕೊಂಡಿರೋದ್ರಿಂದ ಈ ಕೋಲ್ಕತ್ತಾದವರೆಲ್ಲ ಅವ್ರದ್ದು ಕೂಡ ಇರುವಂಥ ಟೀಮ್ಸ್ಗಳ ಮೇಲೆ ಎಲ್ಲ ಹೆವಿ ಟೀಮ್ಸ್ಗಳ ಮೇಲೆ ಮ್ಯಾಚಸ್ಗಳಿವೆ, ಅವ್ರ ಮೇಲೆಲ್ಲ ವಿನ್ ಆಗೋದು ಸಿಕ್ಕಾಪಟ್ಟೆ ಡೌಟ್ಫುಲ್ ಕೋಲ್ಕತ್ತಾ ನೈಟ್ ರೈಡರ್ಸ್. ಇವರು ಕೂಡ ಒಂಥರ ಔಟ್ ಆದ ಲೆಕ್ಕವೇ. ಆಮೇಲೆ ನಂಬರ್ 6ತಲ್ಲಿದೆ ಲಕ್ನೋ ಸೂಪರ್ ಜೈಂಟ್ಸ್. ಇವರು ಕೂಡ ಇವರ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಏನು ಬರ್ತಾ ಇಲ್ಲ. ಬೌಲಿಂಗಿಂದ ಕಾಂಟ್ರಿಬ್ಯೂಷನ್ ಕೊಟ್ಟರು ಕೂಡ ಬ್ಯಾಟಿಂಗಿಂದ ಒಂಚೂರು ಕೂಡ ಯಾವ ರೀತಿ ಇರುವಂಥ ಟೀಮ್ ಅದು ಲಕ್ನೋ ಸೂಪರ್ ಜೈಂಟ್ಸ್ ಒಂಥರ ಹೆವಿ ಇದೆ ಟೀಮ್ ಕೂಡ. ಅದೇ ಎಕ್ಸ್ಪೆಕ್ಟೇಷನ್ ಒಂಚೂರು ಇಲ್ಲ ಬ್ಯಾಟಿಂಗ್. ಅದೇ ರೀತಿಯಾಗಿ ಬೌಲಿಂಗಲ್ಲವರು ಸ್ವಲ್ಪ ಇದ್ದರೂ ಕೂಡ ಬ್ಯಾಟಿಂಗಲ್ಲಿ ಒಂಚೂರು ಕೂಡ ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇಲ್ಲ. ಅದಕ್ಕೆ ಲಕ್ನೋ ಸೂಪರ್ ಜೈಂಟ್ಸ್ ನನ್ನ ಪ್ರಕಾರ ಇದೆ ಅವ್ರಿಗೂ ಕೂಡ. ಉಳಿದಿರುವಂಥ ಮ್ಯಾಚಸ್ ಎಷ್ಟು, 4 ಮ್ಯಾಚಸ್ಗಳಿವೆ. 4 ಮ್ಯಾಚಸ್ಗಳಲ್ಲಿ ವಿನ್ ಆದರೂ ಕೂಡ ಅವರು ಪಾಯಿಂಟ್ಸ್ ಟೇಬಲ್ ಈಸಿ ಇದೆ. ಯಾಕಪ್ಪ ಅಂತ ಹೇಳಿದ್ರೆ 10 ಪಾಯಿಂಟ್ಸ್ಗಳು ಇರೋದ್ರಿಂದ 4 ಮ್ಯಾಚಸ್ಗಳನ್ನು ವಿನ್ ಆದರೆ ಈಸಿಯಾಗಿ ಕ್ವಾಲಿಫೈ ಹೋಗ್ತಾರೆ. ಆದರೆ 4 ಮ್ಯಾಚಸ್ಗಳು ಯಾರ ಜೊತೆ ಇದೆ? ಮೇನ್ ಮೇನ್ ಟೀಮ್ಸ್ಗಳ ಜೊತೆನೇ ಇದೆ. ಅದರ ನಮ್ಮ RCB ಜೊತೆನೂ ಒಂದು ಮ್ಯಾಚ್ ಇದೆ ಅವ್ರಿಗೆ ಹೋಮಲ್ಲಿ, ನಮ್ಮ ಹೋಮಲ್ಲಿ. ಒಟ್ಟಿನಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಅದೇ ರೀತಿ ಟಾಪ್ 6 ತನಕ ಕೂಡ ಒಂಥರ ಕ್ವಾಲಿಫಿಕೇಷನ್ ಸಿನಿಯರ್ ಹೋಗಿದ್ದಾರೆ. ಪಂಜಾಬ್ ಕಿಂಗ್ಸ್ಗೂ ಕೂಡ ಇರುವಂಥ ಮ್ಯಾಚಸ್ಗಳು ನೋಡ್ತಾ ಇದ್ದಾರೆ, 5 ಮ್ಯಾಚಸ್ಗಳಿವೆ. ಈಸಿಯಾಗಿ ಅವ್ರಿಗೂ ಕೂಡ ಕ್ವಾಲಿಫಿಕೇಷನ್ ಸಿನಾರಿಯೋಗೆ ಅವರು ಕೂಡ ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಪಂಜಾಬ್ ಕಿಂಗ್ಸ್ ಕೂಡ 11 ಪಾಯಿಂಟ್ಸ್ಗಳಾಗಿರೋದ್ರಿಂದ ಉಳಿದಿರುವಂಥ ಮ್ಯಾಚಸ್ಗಳು ಎಷ್ಟು, 5 ಮ್ಯಾಚಸ್ಗಳಿವೆ. ಈಸಿಯಾಗಿ ಕ್ವಾಲಿಫಿಕೇಷನ್ ಮ್ಯಾಚ್ ವಿನ್ ಆದರೆ ಸಾಕಾಗತ್ತೆ ಅವ್ರಿಗೆ. ಆದರೆ ವಿನ್ ಆಗೋದು ಅವ್ರಿಗೂ ಕೂಡ ಬೆಸ್ಟ್ ಟೀಮ್ಸ್ಗಳ ಜೊತೆ. ಈಗಿರುವಂಥ ಟಾಪ್ 4 ಟೀಮ್ಸ್ಗಳು ನನ್ನ ಪ್ರೆಡಿಕ್ಷನ್ ಆಗಿದೆ ಅಂತಲೇ ಹೇಳ್ಬೋದು. ಈ 4 ಟೀಮ್ಸ್ಗಳು ನನ್ನ ಪ್ರಕಾರ ಕ್ವಾಲಿಫಿಕೇಷನ್ ಆಗತ್ತೆ ಪ್ಲೇ ಆಫ್ಸ್ಗೆ ಅಂತ ಅನ್ನಿಸ್ತಾ ಇದೆ. ಯಾವ್ಯಾವುದು ಅಂತ ಹೇಳಿದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ ಆಬ್ವಿಯಸ್ಲಿ ಹಾಗೇ ಆಗತ್ತೆ. ಅವ್ರಿಗೆ ಇರುವಂಥ ಮ್ಯಾಚಸ್ಗಳೇ ಮತ್ತು ಕೂಡ 5 ಮ್ಯಾಚಸ್ಗಳಿವೆ. ಮುಂಬೈ ಇಂಡಿಯನ್ಸ್ ಕೂಡ ನನ್ನ ಪ್ರಕಾರ ಆಗತ್ತೆ. ಗುಜರಾತ್ ಟೈಟನ್ಸ್, ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಅದೇ ರೀತಿಯಾಗಿ GT, ಇದೆರಡು ಕೂಡ ಆನ್ ಟಾಪಲ್ಲಿ ಫಿನಿಶ್ ಮಾಡತ್ತೆ ಅಂತ ಅನ್ನಿಸ್ತಾ ಇದೆ. ನಮ್ಮ RCBಗೆ ಏನು ಮ್ಯಾಚಸ್ಗಳಿವೆ, RCB ಮೇನಾಗಿ 1 ಇಲ್ಲ 2 ಸೆಕೆಂಡ್ ಅಥವಾ ಫಸ್ಟ್ ಸ್ಲಾಟಲ್ಲಿ ಫಿನಿಶ್ ಮಾಡೋ ಥರ ಆಗಬೇಕು. ಅಂದರೆ ಒಂದು ಚಾನ್ಸ್ ಆದ್ರು ಕ್ರಿಯೇಟ್ ಆಗುತ್ತೆ. ಅಂದರೆ ಡೈರೆಕ್ಟ್ ವಿನ್ ಆದಂತೂ ಡೈರೆಕ್ಟ್ ಫೈನಲ್, ಅಥವಾ ಸೋತ್ರ ಅಥವಾ ಒಂದು ಚಾನ್ಸಸ್ ಅಂತೂ ಕ್ರಿಯೇಟ್ ಆಗುತ್ತೆ, ಮತ್ತೊಂದು ಅವಕಾಶ ಅಂತೂ ಇದ್ದೇ ಇರುತ್ತೆ ನಮ್ಮ RCBಗೆ. ಅದಕ್ಕಾಗಿ ನಮ್ಮ RCB first R second ಸ್ಲಾಟಲ್ಲಿ ಫಿನಿಶ್ ಮಾಡೋ ಥರ ಆಗಬೇಕು. ಇರುವಂಥ ಮ್ಯಾಚಸ್ಗಳನ್ನು ವಿನ್ ಆದ ನಮ್ಮ RCB ಈಸಿಯಾಗಿ ಕ್ವಾಲಿಫಿಕೇಷನ್ ಸಿನಿಯರ್ಗೆ ಬಂದುಬಿಡತ್ತೆ ಅಂತಲೇ ಹೇಳ್ಬೋದಾಗಿದೆ. ಗುಜರಾತ್ ಟೈಟನ್ ನಮ್ಮ RCBಗೆ ಇರುವಂಥ ಮ್ಯಾಚಸ್ ಒಂದು CSK ಜೊತೆ ಇದೆ, ಲಕ್ನೋದ ಜೊತೆ ಇದೆ, KKR ಜೊತೆ ಇದೆ, ಒಂಥರ SRH ಜೊತೆ ಒಂದಿದೆ. ಒಂಥರ 4 ಮ್ಯಾಚಸ್ಗಳು ಕೂಡ ಒಂಥರ ಬಾಟಮಲ್ಲಿರುವಂಥ ಟೀಮ್ ಜೊತೆನೇ ಇರೋದ್ರಿಂದ ಈಸಿಯಾಗಿ ವಿನ್ ಆಗಲಿಕ್ಕೆ ಆಗತ್ತೆ ನಮ್ಮ RCB. ಆದರೂ ಕೂಡ ನಂಬಲಿಕ್ಕೆ ಬರಲ್ಲ. ಇರುವಂಥ ಮ್ಯಾಚಸ್ಗಳು ಒಂದು 2 ಮ್ಯಾಚ್ ವಿನ್ ಆದರೆ ಸಾಕಾಗುತ್ತೆ, ನಮ್ಮ RCB on ಟಾಪಲ್ಲಿ ಫಿನಿಶ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ಕ್ವಾಲಿಫಿಕೇಷನ್ ಅಂದರೆ ಪ್ಲೇ ಆಫ್ಸ್ಗೆ ಕ್ವಾಲಿಫೈ ಆಗುವಂಥ 4 ನನ್ನ favourite teams Royal Challengers, Gujarat, Mumbai, ಅದೇ ರೀತಿ ಡೆಲ್ಲಿ ಕ್ಯಾಪಿಟಲ್ಸ್ ಇವಾಗಿನ ಪಾಯಿಂಟ್ಸ್ ಟೇಬಲ್ ನೋಡ್ತಾ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದಿಷ್ಟು ಟಾಟಾ IPL 2025ನ ಪಾಯಿಂಟ್ಸ್ ಟೇಬಲ್ ಅನಾಲಿಸಿಸ್ ಆಯಿತು. ನಿಮಗೆ ಈ ವಿಡಿಯೋ ಇಷ್ಟ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.